ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳ ಗಮನಿಸಿ, ಅತಿ ಮುಖ್ಯವಾಗಿರುವಂಥ ಒಂದು ಅಪ್ಡೇಟ್ ಬಿಟ್ಟಿರ್ತಾರೆ. 2/8/2024ಕ್ಕೆ UGCET 2024ರ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಪಶು ವೈದ್ಯಕೀಯ ಮತ್ತು ಪಶುಸಂಗೋಪನೆ, ಕೃಷಿ ವಿಜ್ಞಾನ ಕೋರ್ಸುಗಳು ಮತ್ತು ಬಿ ಫಾರ್ಮಾ, ಫಾರ್ಮಾ ಡಿ ಹಾಗೂ BSc nursing ಮೊದಲನೇ ಸುತ್ತಿನ ಸೀಟು ಹಂಚಿಕೆಯ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ ಕೊಟ್ಟಿರ್ತಾರೆ. ಈ ಒಂದು PDF ಪ್ರಕಾರ ಇಂಜಿನಿಯರಿಂಗ್ ಆಗಿರಲಿ, ಆರ್ಕಿಟೆಕ್ಚರ್ ಆಗಿರಲಿ, ಇವೆಲ್ಲ KCETಯ ಕೋರ್ಸುಗಳಿಗೆ 4/8/2024ರ ರಾತ್ರಿ 12 ಗಂಟೆಯವರೆಗೆ ಈ ಒಂದು ಆಪ್ಷನ್ ಎಂಟ್ರಿ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಹಾಗಾದರೆ 4/8/2024ರ ರಾತ್ರಿ 12 ಗಂಟೆವರೆಗೂ ಕೂಡ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡ್ಬೋದು. ಆದರೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಅಲ್ಲಿಯವರೆಗೆ ವೇಟ್ ಮಾಡಬೇಡಿ, ಆದಷ್ಟು ಬೇಗನೆ ನಿಮ್ಮ ಒಂದು ಆಪ್ಷನ್ ಎಂಟ್ರಿಯನ್ನು ಮಾಡಿಕೊಳ್ಳೋರಾಗಿ. ಎರಡನೇ ಪಾಯಿಂಟ್ ಏನಿದೆ, ನಿಗದಿಪಡಿಸಿರುವ ಕೊನೆಯ ದಿನಾಂಕ ಮತ್ತು ಸಮಯದಂದು ಸರ್ವರ್ನಲ್ಲಿ ದಾಖಲಾಗಿರುವ ಇಚ್ಛೆಗಳು ಈ ಸುತ್ತಿಗೆ ಸ್ಥಿರವಾಗಿ ಉಳಿಯುತ್ತವೆ. ಹೀಗೆ ಸ್ಥಿರವಾಗಿ ಉಳಿದ ಇಚ್ಛೆಗಳನ್ನು ಮಾತ್ರ, ಈ ಒಂದು ಇಚ್ಛೆಗಳನ್ನು ಮಾತ್ರ ಮೊದಲನೇ ಅಣುಕು ಸೀಟು ಹಂಚಿಕೆಗೆ ಪರಿಗಣಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇದರರ್ಥ ಮೂರನೇ ಪಾಯಿಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ಆಪ್ಷನ್ಸ್ಗಳನ್ನು ಇಲ್ಲಿಯವರೆಗೆ ದಾಖಲಿಸದಿರುವ ವಿದ್ಯಾರ್ಥಿಗಳು 4/8/2024ರ ರಾತ್ರಿ 12 ಗಂಟೆ ಒಳಗಡೆ ಆಪ್ಷನ್ಗಳನ್ನು ದಾಖಲಿಸಬೇಕು. ಆ ಒಂದು ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಂಡು ಆಪ್ಷನ್ ಎಂಟ್ರಿಯನ್ನು ನೀವು ಹಾಕಬೇಕಾಗತ್ತೆ. ಓಕೆ, ಆಮೇಲೆ ಇಲ್ಲಿ ಮುಖ್ಯವಾಗಿ ಒಂದು ಏನಿದೆ, option entry for eligible candidate, option entry by eligible candidate in order of preference. ಇಚ್ಛೆ ಮತ್ತು ಆಯ್ಕೆಗಳನ್ನು ದಾಖಲಿಸುವುದು ಆದ್ಯತಾ ಕ್ರಮದಲ್ಲಿ 23/7/2024ರಿಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಕೂಡ ಮಾಡ್ಕೊಂಡಿದ್ದಾರೆ. ಈಗ ಕೊನೆಯ ದಿನಾಂಕ 4/8/2024ರ ರಾತ್ರಿ 12 ಗಂಟೆವರೆಗಿದೆ. ಈ ಒಂದು 4/8/2024ರ ರಾತ್ರಿ 12 ಗಂಟೆವರೆಗೆ ಹಾಕಿರುವಂಥ ಆಪ್ಷನ್ಗಳನ್ನು ಮಾಕ್ ಅಲಾಟ್ಮೆಂಟ್ಗೆ ಕನ್ಸಿಡರ್ ಮಾಡ್ತಾರೆ. ಆಮೇಲೆ ಮೊದಲನೇ ಅಣುಕು ಸೀಟು ಹಂಚಿಕೆ ಫಲಿತಾಂಶ ಯಾವಾಗ, ಈ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ, ಈ ಒಂದು ನೀವು ಹಾಕಿರುವಂಥ ಆಪ್ಷನ್ ಎಂಟ್ರಿಯಲ್ಲಿ ನಿಮಗೆ ಯಾವ ಕಾಲೇಜು ಸಿಗಬಹುದು ಅನ್ನೋ ಬಗ್ಗೆ ಒಂದು ರಿಸಲ್ಟ್ ಬಿಡ್ತಾರೆ. ಆ ಒಂದು ರಿಸಲ್ಟ್ ಬರೋ ದಿನಾಂಕ 7/8/2024ರ ಮಧ್ಯಾಹ್ನ 2 ಗಂಟೆ ನಂತರ ರಿಸಲ್ಟ್ ಕೂಡ ಬಿಡಲಾಗುತ್ತೆ. ಆ ಒಂದು ರಿಸಲ್ಟ್ ಬಿಟ್ಟ ನಂತರ ಆವಾಗ ಕೂಡ ನಿಮಗೆ ಅಪ್ಡೇಟ್ ಕೊಡ್ತೀನಿ, ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ. ಓಕೆ, ಅದರಂತೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ವಿವರದ ಮಾಹಿತಿಯನ್ನು 3/8/2024ರಂದು 2ರ ನಂತರ ಪ್ರಕಟಿಸಲಾಗುವಂತ ಕೊಟ್ಟಿದ್ದಾರೆ. ಮೊದಲನೇ ಸುತ್ತಿನ ಸೀಟು ಹಂಚಿಕೆಗೆ ವಿವರವಾದ ಮಾಹಿತಿಯನ್ನು 3/8/2024ರ ಮಧ್ಯಾಹ್ನ 2 ಗಂಟೆ ನಂತರ ಪ್ರಕಟಿಸಲಾಗುವಂತ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ನಿಮ್ಮ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರೋದು 7/8/2024ಕ್ಕೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ, ಅಂದರೆ ಮಧ್ಯಾಹ್ನ 2 ಗಂಟೆ ನಂತರ. ಆ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಏನೆಲ್ಲ ಕಾರ್ಯಗಳಿರುತ್ತೆ, ನೀವು ಆಲ್ಟರ್ ಆಗಿರಲಿ, ಡಿಲೀಟ್ ಆಗಿರಲಿ, ಮಾಡಿಫೈ ಆಗಿರಲಿ, ಯಾವ ರೀತಿ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು ಸ್ಪಷ್ಟತೆ ವಿಡಿಯೋ ನಿಮಗೆ ಇನ್ನೊಂದು ಕೆಲವೇ ದಿವಸಗಳಲ್ಲಿ ಅಪ್ಡೇಟ್ ಕೂಡ ಮಾಡ್ತೀನಿ. ಯಾವೆಲ್ಲ ಹೊಸ ನೋಡುವುದರ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.